ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ಕೇಸ್ಗೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಬೆಳವಣಿಗೆ ಆಗ್ತಿದೆ. Siddaramaiah ಸರ್ಕಾರ ಬಹುದೊಡ್ಡ ಸ್ಟೆಪ್ ಒಂದನ್ನು ತಗೊಳ್ತಾ ಈ ಕೇಸಲ್ಲಿ. Soujanya case ಸುತ್ತ ಏನೇನೆಲ್ಲ ಡೆವಲಪ್ಮೆಂಟ್ಸ್ ನಡೀತಾ ಇವೆ ಗಮನಿಸ್ತಾ ಇದೆ ಇಡೀ ರಾಜ್ಯ. ಈಗ ಅತಿ ದೊಡ್ಡ ಬೆಳವಣಿಗೆ, ಅದು ಕೂಡ ರಾಜ್ಯ ಸರ್ಕಾರದ ಕಡೆಯಿಂದಲೇ ಆಗತ್ತಾ? ಸಿಕ್ಕಿದ್ದು ಯಾರ ತಲೆಬುರುಡೆ? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ ಡೆವಲಪ್ಮೆಂಟ್ಸ್ ಬಗ್ಗೆ. ಎಸ್ ವೀಕ್ಷಕರೇ, ಈಗ ಈ ಕೇಸ್ ಮತ್ತೊಂದು ಮಹತ್ವದ ತಿರುವನ್ನ ಪಡೆದುಕೊಳ್ತಾ ಇದೆ. ಹಲವರು ಹೋರಾಟ ನಡೆಸ್ತಾ ಇದ್ದಾರೆ ನಿರಂತರವಾಗಿ. ಯಾವುದು ತಪ್ಪು ಯಾವುದು ಸರಿ ಅನ್ನೋದು ಗೊತ್ತಾಗ್ಬೇಕಂದ್ರೆ ಕಾನೂನಿನ ಎದುರು ಬೇಕಾಗಿರೋದು ಸಾಕ್ಷಿ. ಆ ಸಾಕ್ಷಿ ಸಿಕ್ಕಾಗ ಮಾತ್ರ ಈ ಕೇಸ್ಗೆ ಒಂದು ಬಹಳ ದೊಡ್ಡ ಬಲ ಸಿಕ್ಕಂಗಾಗತ್ತೆ. ಯಾಕಂದ್ರೆ ತಮ್ಮ ಜೀವದ ಹಂಗನ್ನ ತೊರೆದು ಹೋರಾಟ ಮಾಡ್ತಿರೋರು ಇದ್ದಾರೆ ನಿರಂತರವಾಗಿ. ಏನಾಗತ್ತೋ ಆಗ್ಲಿ, ಈ ದೊಡ್ಡ ಸತ್ಯವನ್ನ ಇಡೀ ರಾಜ್ಯದ ಮುಂದೆ ತೆರೆದಿಡ್ತೀವಿ ಅಂತ ಹೋರಾಟ ಮಾಡ್ತಿರೋರು ಇದ್ದಾರೆ. ಅದರ ವಿರುದ್ಧ ಧ್ವನಿ ಎತ್ತುತ್ತಿರೋರು ಇದ್ದಾರೆ. ತಪ್ಪು ಇದೆಲ್ಲ ಅಲ್ಲಿನ ಹೆಸರು ಹಾಳು ಮಾಡೋದಕ್ಕೆ ಮಾಡ್ತಿರೋದು ಅನ್ನೋ ರೀತಿಯಲ್ಲಿ ಹೋರಾಟ ಮಾಡ್ತಿರೋರು ಇದ್ದಾರೆ. ಆದ್ರೆ ಈಗ ಕಾನೂನಿನ ಚೌಕಟ್ಟಲ್ಲಿ ಏನಾಗ್ತಿದೆ ಆ ಡೆವಲಪ್ಮೆಂಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಸರ್ಕಾರದಿಂದ ಬಿಗ್ ಸ್ಟೆಪ್ ಆಗತ್ತಾ? ಈಗ ಮಹಿಳಾ ಆಯೋಗ ಎಂಟ್ರಿ ಬರ್ದಿದೆ, ಸಿಎಂಗೆ ಪತ್ರವನ್ನ ಬರ್ದಿರೋದು. ಈ ಕೇಸು ಎಸ್ I ಟಿಗೆ ಹೋಗಲಿದೆಯಾ? ರಾಜ್ಯ ಸರ್ಕಾರ ಖುದ್ದು ಅಖಾಡಕ್ಕಿಳಿದು ಈ ಕೇಸ್ನ ಅಸಲಿಯತ್ತನ್ನ ಹೊರತೆಗೆಯೋದಿಕ್ಕೆ, ಅಂದ್ರೆ ಈಗ ಒಂದಿಷ್ಟು ಸತ್ಯಗಳು ಹೊರಗಡೆ ತೆರೆದುಕೊಳ್ತಿರೋದು, ಸಿಕ್ಕಿರೋದು ಯಾರ ತಲೆಬುರುಡೆ ಅನ್ನುವಂಥ ಒಂದು ಮೆಗಾ ಟ್ವಿಸ್ಟ್ ಈ ಕೇಸ್ನಲ್ಲಿ ಎಸ್ I ಟಿಯ ಮೂಲಕ. ಈಗ ಸಿ ಬಿ ಐ ಬಂತು, ಇನ್ನೊಬ್ರು ಬಂದ್ರು, Soujanya case ಒಂದು ಎರಡು ಕೇಸ್ ಅದು ಬೇರೆ. ಆದ್ರೆ ನೂರು ಕೂತಿರುವಂಥ ವಿಚಾರ ಈಗ ಬಂದಿದೆಯಲ್ವಾ? ಕೋರ್ಟ್ನಲ್ಲಿಯೇ ವ್ಯಕ್ತಿಯೊಬ್ರು ಬಂದು ಸ್ಟೇಟ್ಮೆಂಟ್ ಅನ್ನ ದಾಖಲಿಸಿದಾರಲ್ವಾ, ಅದರ ಆಧಾರದಲ್ಲಿ ಈಗ ಈ ಕೇಸ್ನ ಬುಡವನ್ನ ಅಗೆಯೋದಿಕ್ಕೆ ಎಸ್ I T ಅಖಾಡಕ್ಕೆ ಇಳಿಯಲಿದೆಯಾ? ಮಹಿಳಾ ಆಯೋಗ ಈಗ ಇಂಥದ್ದೊಂದು ಸ್ಟೆಪ್ ತಗೊಳ್ತಾ ಇದೆ. ತನಿಖೆ ಎಸ್ I ಟಿಯಿಂದ ಆಗಲೇಬೇಕು, ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸಬೇಕು ಅಂತ ಸಿಎಂಗೆ ಮಹಿಳಾ ಆಯೋಗ ತಾಕೀತು ಮಾಡ್ತಿರೋದು. ಮುಖ್ಯಮಂತ್ರಿಗಳೇ ನೀವು ಸ್ಟೆಪ್ ತಗೊಳ್ಳಿ ಅಂತ, ಸಮಗ್ರ ತನಿಖೆ ಆಗಬೇಕು ಅಂತ ಆಗ್ರಹಿಸ್ತಾ ಇದೆ ಮಹಿಳಾ ಆಯೋಗ. ಏನಿದೆ ಮುಖ್ಯಮಂತ್ರಿಗಳಿಗೆ ಮಹಿಳಾ ಆಯೋಗ ಬರೆದ ಪತ್ರದಲ್ಲಿ ಅನ್ನೋ ಮಾಹಿತಿ ಬೆಚ್ಚಿ ಬೀಳಿಸ್ತಾ ಇದೆ ನೋಡಿ. ಈಗ Dharmasthala ವ್ಯಾಪ್ತಿಯಲ್ಲಿ ನೂರಾರು ಶವ ಹೂತಿರುವ ಆರೋಪ, ಹೂತಿರುವ ವ್ಯಕ್ತಿಯೇ ಬಂದು, ಅಂದ್ರೆ ಹೂತಿದ್ದೀನಿ ಅಂತ ಅವ್ರು ಹೇಳ್ತಿದ್ದಾರಲ್ಲ, ಆ ನನ್ನ ಕೈಲೇ ಮಾಡಿಸಿದ್ದಾರೆ, ನನಗೆ ಆ ಪಶ್ಚಾತ್ತಾಪ ಕಾಡ್ತಿದೆ ಅಂತೆಲ್ಲ ಬರ್ಕೊಂಡಿರುವಂಥ ಪತ್ರ ವೈರಲ್ ಆಯ್ತು. ಅದಾದ್ಮೇಲೆ ಅವ್ರನ್ನ ಸಂಪೂರ್ಣವಾಗಿ ಕವರ್ ಮಾಡ್ಕೊಂಡು ಮುಖ ಮುಚ್ಚಿ ಕೋರ್ಟಲ್ಲಿ ಪ್ರೆಸೆಂಟ್ ಮಾಡ್ಲಾಯ್ತು.
ಅವರು ಬಂದೀಗ ನ್ಯಾಯಾಲಯದಲ್ಲಿ ಹೇಳಿಕೆ ದಾಖಲಿಸಿದ್ದಾರೆ. ರಾಷ್ಟ್ರೀಯ ಸುದ್ದಿವಾಹಿನಿಯಲ್ಲಿ ತಲೆಬುರುಡೆ ಸಿಕ್ಕಿರೋದು ಕೂಡ ವರದಿಯಾಗಿದೆ. ಮಹಿಳಾ ಆಯೋಗ ಹೇಳ್ತಿರೋದು ಇದನ್ನು ಸಿಎಂಗೆ. ಇಪ್ಪತ್ತಕ್ಕೂ ಹೆಚ್ಚು ವರ್ಷದಿಂದ ದೌರ್ಜನ್ಯ, ಹತ್ಯೆ, ಅತ್ಯಾಚಾರ ನಿರಂತರವಾಗಿ ಎಗ್ಗಿಲ್ಲದೆ ಸಾಗ್ತಿದೆ ಅನ್ನುವಂಥ ವಿಚಾರ. ಅಸ್ವಾಭಾವಿಕ ಸಾವು, ನಾಪತ್ತೆಯಾಗೋದು, ಇಂಥ ಆರೋಪಗಳಿವೆ. ಕೆಲವರು ಮಕ್ಕಳು ಪಾಪ ಶಾಲೆಗೆ ಹೋಗ್ತಿದ್ದವರು, ಕಾಲೇಜ್ಗೆ ಹೋಗ್ತಿದ್ದವರು, ಕೆಲವರು ದೇವನಾಪತ್ತೆ ಆಗಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅಷ್ಟು ಕೇಸ್ಗಳು, ಕೊನೆಗೆ ಕೇಸ್ ಕೊಟ್ರೆ ಅದನ್ನೂ ತಗೊಂಡಿಲ್ಲ ಅನ್ನೋ ತನಕ ಆರೋಪಗಳಿದ್ವು. ಆರೋಪಗಳನ್ನ ನೀವು ನೋಡಿದ್ರಿ. ಈಗ ಮಹಿಳಾ ಆಯೋಗ ಅಖಾಡಕ್ಕಿಳಿದಿದೆ. ಅನೇಕ ಕುಟುಂಬಗಳು ತಮ್ಮ ಮಕ್ಕಳ ನಾಪತ್ತೆಯ ಬಗ್ಗೆ ಹೇಳಿದ್ದಾರೆ. ಪೊಲೀಸ್ ಠಾಣೆಗೆ ಹೋದಾಗ ಸ್ಪಂದಿಸ್ತಿಲ್ಲ ಅನ್ನೋದನ್ನು ಹೇಳಿದ್ದಾರೆ. ಮಹಿಳಾ ಆಯೋಗ ಇದನ್ನ ಉಲ್ಲೇಖಿಸ್ತಿದೆ ಸಿಎಂಗೆ. ಹೀಗಾಗಿ ಇಡೀ ಕೇಸ್ನ ಸಮಗ್ರ ನಿಷ್ಪಕ್ಷಪಾತ ತನಿಖೆ ನಡೆಸಲೇಬೇಕಾಗಿದೆ. S I T police ಅಧಿಕಾರಿಗಳ, ಹಿರಿಯ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ S I T ರಚಿಸಬೇಕು ಅಂತ ಸಿಎಂಗೆ ಈಗ ರಾಜ್ಯ ಮಹಿಳಾ ಆಯೋಗ nagalaxmi choudri ಅವರು ಆಗ್ರಹಿಸ್ತಾ ಇದ್ದಾರೆ. ಈ ಕೇಸ್ನಲ್ಲಿ Dharmasthala ಭಾಗದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪ ಏನಿದೆಯಲ್ವಾ, ಅದರ ಬಗ್ಗೆ ಈಗ ಇಪ್ಪತ್ತು ವರ್ಷಗಳಿಂದ ಆಗಿರುವ ಅಸಹಜ ಸಾವಿನ ಎಲ್ಲ ವಿವರ ಕೊಡಿ ಅಂತ ಕೇಳ್ತಿದ್ದಾರೆ. ಅಂದ್ರೆ ಹಳೇದನ್ನೆಲ್ಲ ಅಗಸ್ತಾ ಇರೋದೀಗ ಹೆಣಗಳನ್ನೂ ತೆಗಿಬೇಕು, ಕೇಸನ್ನೂ ತೆಗಿಬೇಕು. ಹಳೇದೆಲ್ಲ ಎಲ್ಲೆಲ್ಲ ದಾಖಲಾಗಿದೆ. ಇಪ್ಪತ್ತು ವರ್ಷಗಳಿಂದ ಯಾರ್ಯಾರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆ ಕೇಸ್ ಏನಾಗಿದೆ ಅನ್ನೋದು ಬೇಕಲ್ವಾ? ಕಳೆದ ಇಪ್ಪತ್ತು ವರ್ಷಗಳ ಅಸಹಜನ ಅಸಹಜ ಸಾವಿನ ಡೀಟೇಲ್ಸ್ ಅನ್ನ ಕೊಡಿ. ದಕ್ಷಿಣ ಕನ್ನಡ ಎಸ್ ಪಿಗೆ ಮಹಿಳಾ ಆಯೋಗ ತಾಕೀತು ಮಾಡ್ತಿದೆ. ಈಗ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷ ನಾಗ nagalaxmi choudri ಅವರು ಪತ್ರ ಬರೆದು ಎಸ್ ಪಿಗೆ ತಾಕೀತು ಮಾಡಿದ್ದಾರೆ, ಇಪ್ಪತ್ತು ವರ್ಷಗಳ ಎಲ್ಲ ಕೇಸ್ ಡೀಟೇಲ್ಸ್ ನಮಗೆ ಬೇಕು ಅಂತ. ಸೊ ಮೆಗಾ ಡೆವಲಪ್ಮೆಂಟ್ ಆಗ್ತಿದೆ. ಯಾರ್ಯಾರ ನಿರಂತರ ಹೋರಾಟ ಇದೆಯೋ ಅವ್ರಿಗೆ ಇದು ನಿಟ್ಟುಸಿರು ಬಿಡುವಂತಹ ಒಂದು ಬಿಗ್ ಡೆವಲಪ್ಮೆಂಟ್. ಯಾಕಂದ್ರೆ ರಾಷ್ಟ್ರ ಮಟ್ಟಕ್ಕೆ ಹೋಗಿದೆ ಈ ಸುದ್ದಿ, ರಾಜ್ಯ ಮಟ್ಟದಲ್ಲಿ ಉಳ್ಕೊಂಡಿಲ್ಲ. ಕೋರ್ಟ್ನಲ್ಲಿಯೇ ವ್ಯಕ್ತಿ ಹೋಗಿ ತನ್ನ ಪಶ್ಚಾತ್ತಾಪದ ಮಾತುಗಳನ್ನಾಡಿ ತನ್ನಿಂದಲೇ ಮಾಡಿಸಲಾಗಿದೆ ಅನ್ನೋದಂತ ಸ್ಟೇಟ್ಮೆಂಟ್ ಅನ್ನು ದಾಖಲಿಸಿರೋ ತನಕ ಆಗಿದೆಯಲ್ವಾ. ರಾಷ್ಟ್ರ ಮಟ್ಟದಲ್ಲಿ ಈ ಸುದ್ದಿ ತೆರೆದುಕೊಳ್ತಿದೆ. ರಾಷ್ಟ್ರೀಯ ವಾಹಿನಿಗಳು ಬಂದು ಆ ಜಾಗಕ್ಕೆ ಹೋಗಿ ರಿಪೋರ್ಟಿಂಗ್ ಮಾಡ್ತಿವೆ. ಒಂದು ತಲೆಬುರುಡೆ ಸಿಕ್ಕಿರುವ ಬಗ್ಗೆ ಕೂಡ ರಿಪೋರ್ಟ್ ಹೊರಗಡೆ ಬಂದಿದೆ. ಈಗ nagalaxmi choudri ಅವರು ಈ ಬಗ್ಗೆ ಸಿಎಂ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ಆ, ಒತ್ತಡವನ್ನು ಹಾಕ್ತಿದ್ದಾರೆ, ಅಂದ್ರೆ ಆಗ್ರಹಿಸ್ತಿದೆ ಮಹಿಳಾ ಆಯೋಗ. Dharmasthalada ಪ್ರಕರಣ ತನಿಖೆಗೆ S I T ರಚನೆಯಾದಾಗ ಮಾತ್ರ ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನ ಕಾಣಿಸೋದಿಕ್ಕೆ ಸಾಧ್ಯ. ಅತ್ಯಾಚಾರ, ಕೊಲೆ, ದೌರ್ಜನ್ಯ, ಈ ರೀತಿ ಮಹಿಳೆಯರ ನಾಪತ್ತೆ ಆಗಿರುವಂತಹ ಹಲವು ಆರೋಪಗಳಿವೆ. ಆದ್ರೆ ಇದು ಆರೋಪವಾಗಿ ಹಲವರ ಆಕ್ರೋಶವಾಗಿ ಆಕ್ರಂದನವಾಗಿ ಉಳ್ಕೊಂಡು ಬಿಟ್ರೆ ಹೇಗೆ? ಸರ್ಕಾರವೇ ಇದಕ್ಕೆ ತಾರ್ಕಿಕ ಅಂತ್ಯ ಕಾಣಿಸ್ಬೇಕು, ಇಲ್ಲ ಇನ್ನೆಷ್ಟು ಜನಕ್ಕೆ ಏನೇನು ಅನ್ಯಾಯ ಆಗತ್ತೋ ಅನ್ನುವಂತಹ ಆಗ್ರಹವನ್ನ ಮಹಿಳಾ ಆಯೋಗ ಈಗ ಎತ್ಕೊಂಡಿರೋದು. ಎಷ್ಟು ಜನ ಮಹಿಳೆಯರು ನಾಪತ್ತೆಯಾಗಿದ್ದಾರೆ, ಅವರಲ್ಲಿ ಪತ್ತೆಯಾಗಿರುವ ಪ್ರಕರಣಗಳೆಷ್ಟು, ನಾಪತ್ತೆಯಾಗದ ಪ್ರಕರಣಗಳೆಷ್ಟು, ಮತ್ತು ಕೊಲೆ, ಅಸ್ವಾಭಾವಿಕ ಸಾವಿನ ಪ್ರಕರಣದಲ್ಲಿ ಏನೇನು ಕ್ರಮ ಕೈಗೊಳ್ಳಲಾಗಿದೆ, ಅತ್ಯಾಚಾರ ಪ್ರಕರಣದ ವಿವರಣೆ ನೀಡೋದಕ್ಕೆ ಎಲ್ಲ ಡೀಟೇಲ್ಸ್ನ ಕೊಡೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಪತ್ರ ತಲುಪಿದ ಏಳೇ ದಿನದ ಒಳಗಡೆ ನಮಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂತ ಅಲ್ಲಿನ ಪೊಲೀಸರಿಗೆ ಮಹಿಳಾ ಆಯೋಗ ತಾಕೀತು ಮಾಡಿದೆ. ಈ ಕೇಸ್ಗೆ ಇಷ್ಟು ಬಲ ಬರ್ತಿರೋದು ಹೇಗೆ ಅಂತ ಕೇಳಿದ್ರೆ, belthangadi ಕೋರ್ಟ್ಗೆ ವ್ಯಕ್ತಿ ಹಾಜರಾಗಿದ್ದೇ ಇದಕ್ಕೆ ಸಿಕ್ಕಂತ ದೊಡ್ಡ ತಿರುವು. Dharmasthala ದಲ್ಲಿ ಹಲವು ಶವಗಳನ್ನು ಹೂತಿರೋದಾಗಿ ತಾನೇ ಹೇಳಿಕೊಂಡು ದಕ್ಷಿಣ ಕನ್ನಡ ಎಸ್ ಪಿಗೆ ಲಿಖಿತ ರೂಪದಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾನೆ ವ್ಯಕ್ತಿ. ಆತ ಕೋರ್ಟ್ ಮುಂದೆ ಕಂಪ್ಲೀಟ್ ಕವರ್ಡ್, ಯಾಕಂದ್ರೆ ಯಾರಿಗೂ ಗುರುತು ಸಿಗದ ರೀತಿಯಲ್ಲಿ ಪ್ರೊಟೆಕ್ಷನ್ ನಲ್ಲಿ ಅಷ್ಟು ಬುಲೆಟ್ ಪ್ರೂಫ್ ಜಾಕೆಟ್ ಸಮೇತ ಅವರನ್ನ ಕರ್ಕೊಂಡು ಬಂದು ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಅಲ್ಲಿಂದ ಈ ಕೇಸ್ಗೆ ಅತಿ ದೊಡ್ಡ ತಿರುವೊಂದು ಸಿಕ್ಕಿದೆ. ಸೊ ಆ ಜಾಗದಲ್ಲಿ ಏನಾಗಿದೆ, ಅಸಲಿಗೆ ಏನಾಗಿದೆ, ಇಪ್ಪತ್ತು ವರ್ಷಗಳಿಂದ ಆಗಿರೋದೇನು, ನಡೆದಿರೋದೇನು, ಎಷ್ಟೆಷ್ಟು ಜನರ ಮಾರಣ ಹೋಮ ನಡೆದಿದೆ, ಕಷ್ಟ ಅನುಭವಿಸಿದ್ದೀವಿ ಅಂತ ಪಾಪ ಅಮಾಯಕರು ಒಂದಿಷ್ಟು ಜನ ಬಂದು ಹೇಳ್ಕೊಳ್ತಿದ್ದಾರೆ. ಅದು ಸತ್ಯವೋ ಸುಳ್ಳೋ ಅಂತ ಗೊತ್ತಾಗ್ಬೇಕಲ್ಲ. ಯಾಕಂದ್ರೆ ನಿರಂತರ ತಮ್ಮ ಜೀವದ ಭಯವನ್ನು ಬಿಟ್ಟು ಹೋರಾಟ ಮಾಡ್ತಿರೋರು ಒಂದಿಷ್ಟು ಜನ ಆದ್ರೆ, ಇದೆಲ್ಲ ಸುಳ್ಳು ಅಂತ ಆರೋಪಿಸ್ತಿರೋರು, ಅದರ ವಿರುದ್ಧ ಆಕ್ರೋಶದ ಮಾತುಗಳನ್ನ ಆಡ್ತಿರೋರು ಕೂಡ ಒಂದಿಷ್ಟು ಜನ ಇದ್ದಾರಲ್ಲ. ಸೊ ಇದಕ್ಕೆ ಸರಿಯಾದ ಉತ್ತರ ಸಿಗಬೇಕಾಗಿರೋದು ಹೇಗೆ? ಯಾವುದೋ ಸಿನಿಮಾಗಳಲ್ಲಿ ನೋಡ್ತಾ ಇದ್ವಿ ನಾವು, ಏನೇನೋ ನಡೆಯುತ್ತೆ, ಯಾರಿಗೂ ಗೊತ್ತಾಗಲ್ಲ. ಆದ್ರೆ ಇಲ್ಲಾಗಿರೋದೇನು ಅದು ಗೊತ್ತಾಗಬೇಕು ಅಂತ ಈಗ ಮಹಿಳಾ ಆಯೋಗ ಹೇಳ್ತಾ ಇದೆ. ಪೊಲೀಸರು ಮತ್ತು ರಾಜ್ಯ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ. ಮುಖ್ಯಮಂತ್ರಿ Siddaramaiah ನವರು ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅನ್ನೋದು ಮೂಲಗಳ ಮಾಹಿತಿ. ಸೊ ಎನಿ ಟೈಮ್ ಇದು ಘೋಷಣೆಯಾಗಬಹುದು. S I T form ಆಗಿ Dharmasthala ದ ಕೇಸ್ ಇದುವರೆಗೆ ಆರೋಪ ಪ್ರತ್ಯಾರೋಪ, ಸುಳ್ಳ ನಿಜಾನ, ಯಾರ ಸತ್ಯ ಯಾರ ಮಿಥ್ಯ, ಇಷ್ಟರಲ್ಲೇ ಇರ್ತಿದ್ದಂಥ ವಿಚಾರ ಈಗ ಬಹಳ ದೊಡ್ಡ ಆಯಾಮವನ್ನ ಪಡೆದುಕೊಳ್ಳೋ ರೀತಿ ಕಾಣಿಸ್ತಿದೆ. ಅಯ್ಯೋ ಸಿ ಬಿ ಐನೇ ಬಂದೋಗಿದೆ, ಏನೂ ಆಗಿಲ್ಲ, ಬಟ್ ಈಗ ಬೇರೆ ರೀತಿಯಲ್ಲಿದೆ ಪರಿಸ್ಥಿತಿ. ಸಾಕ್ಷಿ ಹೇಳೋದಿಕ್ಕೆ ನಾನೇ ಹೂತಿದ್ದೀನಿ ಅನ್ನುವ ವ್ಯಕ್ತಿಯೇ ಎದ್ದು ಬಂದಿರುವಾಗ, ತಲೆಬುರುಡೆಗಳೇ ಹೊರಗೆದ್ದು ಬಂದು ಮಾತನಾಡ್ತಿರುವಾಗ ಇದು ಬೇರೆ ಆಯಾಮವನ್ನ ಪಡೆದುಕೊಂಡಿದೆ. ನೋಡಬೇಕು. ಮಹಿಳಾ ಆಯೋಗ ಕೊಟ್ಟಿರುವಂಥ ಡೀಟೇಲ್ಸು ಇಷ್ಟು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.